ಎಲ್ಲ ವಿದ್ಯಾರ್ಥಿಗಳೇ, ಬಹಳಷ್ಟು ಮಾನ್ವಿಯಲ್ಲಿ ಬಹಳಷ್ಟು ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿದ್ದೀರಿ ಸರ್. ನಂದೊಂದು ಕಂಪ್ಲೇಂಟ್ ಐತಿ, ದೇವದುರ್ಗ ತಾಲೂಕಿನಲ್ಲಿ ಒಂದು ಪಾಲಿಟೆಕ್ನಿಕ್ ಕಾಲೇಜ್ ಐತಿ ಸರ್, ಲಿಂಗಸೂರಿನಲ್ಲಿ ಪಾಲಿಟೆಕ್ನಿಕ್ ಕಾಲೇಜ್ ಐತಿ, ನಿಮ್ಮ ಮಾನ್ವಿಯಾಗ ಯಾಕೆ ಪಾಲಿಟೆಕ್ನಿಕ್ ಕಾಲೇಜ್ ಆಗಿಲ್ಲ ಅನ್ನೋದು ನನಗೆ ಅರ್ಥ ಆಗಿಲ್ಲ. ಅದೆಲ್ಲರಿಗೂ ಕ್ವಶನ್, ನಿಮಗಲ್ಲ ಸರ್, ಅದು ಕ್ವಶನ್ ನಿಮಗಲ್ಲ ಸರ್, ಅದು ಜನರಲಿ ಮಾನ್ವಿ ಒಳಗ. ಯಾಕಂದ್ರೆ ರಾಜ್ಯದ ಬಹುತೇಕ ವಿಧಾನಸಭಾ ಕ್ಷೇತ್ರಗಳಲ್ಲಿ ಈ ಪಾಲಿಟೆಕ್ನಿಕ್ ಕಾಲೇಜ್ ಐತಿ. ಇಲ್ಲಿ ನಮ್ಮ ಹತ್ರ ಮಾನ್ವಿ ಒಳಗೆ ಮಾತ್ರ ಅದು ಇಲ್ಲ. ನಿಮ್ಮ ನಾಯಕರಾಗಿರ್ತಕ್ಕಂಥ ದೇವೇಗೌಡರ ಕ್ಷೇತ್ರದಲ್ಲಿ 7 ಗೌರ್ಮೆಂಟ್ ಡಿಗ್ರಿ ಕಾಲೇಜ್ ಅವ ಸರ್, 16 ಪಾಲಿಟೆಕ್ನಿಕ್ ಕಾಲೇಜ್ ಅವ ಕ್ಷೇತ್ರದಲ್ಲಿ. ಅಂದ್ರೆ ಕಾಳಜಿ ಅವ್ರು ಯಾಕೆ ಜಾಸ್ತಿ ಮಾಡ್ಯಾರ ಅನ್ನೋ ಪ್ರಶ್ನೆ ಇಲ್ಲ. ವ್ಯವಸ್ಥೆ ಒಳಗ ಈ ಅಸಮಾನತೆ ಅನ್ನೋದು ಹಲವಾರು ರೀತಿಯಲ್ಲಿ ಐತಿ. ಪ್ರಾದೇಶಿಕ ಅಸಮಾನತೆ ಬಗ್ಗೆ ನಾವು ಬಹಳ ಮಾತಾಡ್ತೇವೆ. ಪ್ರಾದೇಶಿಕ ಅಸಮಾನತೆ ಮೊದಲಿಂದನೂ ಈ ಪ್ರದೇಶದಲ್ಲಿದೆ. ಜಾತಿಯ ಅಸಮಾನತೆ ಸಮಾಜದಲ್ಲಿದೆ. ಪ್ರತಿಯೊಂದು ಶ್ರೀಮಂತ ಬಡವ ಅನ್ನುವಂಥ ಆರ್ಥಿಕ ಅಸಮಾನತೆ ಇದೆ. ಈ ರೀತಿ ಅಸಮಾನತೆಗಳ ಬಹಳ ದೊಡ್ಡ ಪಟ್ಟಿನೇ ನಮ್ಮ ದೇಶದಲ್ಲಿದೆ. ಅಂಥದ್ರಲ್ಲಿ ಪ್ರಾದೇಶಿಕ ಅಸಮಾನತೆ ಅಂತಕ್ಕಂಥದ್ದು ಏನಿದೆಯಲ್ಲ, ಅದು ನಮ್ಮೆಲ್ಲ ಸಮಸ್ಯೆಗಳಿಗೆ ಮೂಲ ಕಾರಣ. ಒಂದು ವ್ಯವಸ್ಥಿತವಾಗಿ ಒಂದು ಪ್ರದೇಶವನ್ನ ತುಳಿತಕ್ಕಂಥ ಪ್ರಯತ್ನ ಮಾಡುವಂತ ಮನಸ್ಥಿತಿ ನಮ್ಮ ದೇಶದಲ್ಲಿದೆ, ನಮ್ಮನ್ನು ಆಳತಕ್ಕಂಥ ಸರ್ಕಾರಗಳಿಗಿದೆ. ನಮ್ಮ ಹತ್ರ ಕಲ್ಯಾಣ ಕರ್ನಾಟಕ ಪ್ರದೇಶವನ್ನ ನಾವು ಹಿಂದುಳಿದ ಪ್ರದೇಶ ಅಂತ ಕರಿತಾ ಬಂದಿದ್ದೇವೆ. ಅದಕ್ಕೆ ಹಲವಾರು ಕಾರಣಗಳು ಕೂಡ ಇದ್ದಾವೆ. ಈ ಹಿಂದುಳುವಿಕೆ ಎಷ್ಟರ ಮಟ್ಟಿಗಿದೆ ಅನ್ನೋದಕ್ಕೆ ಒಂದು ವರದಿ ಬಂತು ಕರ್ನಾಟಕದಲ್ಲಿ, ಡಾಕ್ಟರ್ DM ನಂಜುಂಡಪ್ಪನವ್ರ ವರದಿ ಅಂತ. ಕಲ್ಯಾಣ ಕರ್ನಾಟಕದಲ್ಲಿ ಅವತ್ತು 31 ತಾಲೂಕು, 31ರಲ್ಲಿ 28 ತಾಲೂಕುಗಳು ಹಿಂದುಳಿದ ತಾಲೂಕುಗಳು ಅಂತ. ರಾಜ್ಯದಲ್ಲಿ 67% ಬ್ಯಾಕ್ವರ್ಡ್ನೆಸ್ ಇದ್ರೆ ಕಲ್ಯಾಣ ಕರ್ನಾಟಕದಲ್ಲಿ 92% ಬ್ಯಾಕ್ವರ್ಡ್ನೆಸ್. 90% ಅಂದ್ರೆ ಏನದು? ಪೂರ್ತಿ ಮುಗಿದೋಗದ ಗತಿ ಅಂತ. ಅಷ್ಟರ ಮಟ್ಟಿಗೆ ಅವರು ಆ 114 ತಾಲೂಕುಗಳನ್ನ ನಂಜುಂಡಪ್ಪನವರು 3 ಭಾಗಗಳಾಗಿ ಹೇಳಿದ್ರು. ಒಂದು ಹಿಂದುಳಿದ ತಾಲೂಕು, ಇನ್ನೊಂದು ಅತಿ ಹಿಂದುಳಿದ ತಾಲೂಕು, ಅತ್ಯಂತ ಹಿಂದುಳಿದ ತಾಲೂಕುಗಳು.
ಆ 114ರಲ್ಲಿ 39 ಅತ್ಯಂತ ಹಿಂದುಳಿದ ತಾಲೂಕುಗಳಿದ್ದಾವೆ. ಅದರಲ್ಲಿ 21 ಅತ್ಯಂತ ಹಿಂದುಳಿದ ತಾಲೂಕುಗಳು ಕಲ್ಯಾಣ ಕರ್ನಾಟಕದಲ್ಲಿದ್ದಾವೆ. ಶೇಕಡ 66ರಷ್ಟು, ಟೋಟಲ್ ಬ್ಯಾಕ್ವರ್ಡ್ ತಾಲೂಕುಗಳಲ್ಲಿ ಶೇಕಡ 66ರಷ್ಟು ತಾಲೂಕುಗಳು. ಅಂದ್ರೆ ಈ ಪ್ರಾದೇಶಿಕ ಅಸಮಾನತೆ ಎಷ್ಟರ ಮಟ್ಟಿಗಿದೆ ಅನ್ನುವಂಥದ್ದು. ಅದು ಕೇವಲ ಅಭಿವೃದ್ಧಿಯಲ್ಲಿ ಮಾತ್ರ ಇಲ್ಲ ಸರ್, ಮನಸ್ಥಿತಿಯಲ್ಲಿ ಕೂಡ ಇದೆ. ನಿಮಗೊಂದು ಸಿನಿಮಾ ಹಾಡು ಗೊತ್ತಿರಬೇಕು, ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಕನ್ನಡ ನಾಡಿನ ಜೀವನದಿ ಕಾವೇರಿ ಅಂತ ಹಾಡ್ತಾರೆ. ಅದು ಕಾವೇರಿ ಈ ರಾಜ್ಯದಲ್ಲಿ ಅತ್ಯಂತ ಸಣ್ಣ ನದಿ. ಅದು ಈ ರಾಜ್ಯದ ಅತಿ ದೊಡ್ಡ ನದಿ, ದೇಶದಲ್ಲಿ ನಾಲ್ಕನೇ ದೊಡ್ಡ ನದಿ ಯಾವುದು ಅಂದ್ರೆ ಕೃಷ್ಣಾ ನದಿ. ರಾಜ್ಯದಲ್ಲಿ ಅತಿ ದೊಡ್ಡ ನದಿ ಯಾವುದು ಅಂದ್ರೆ ಕೃಷ್ಣಾ ನದಿ. ಕೃಷ್ಣಾ ನದಿ ವ್ಯಾಪ್ತಿಯಲ್ಲಿ ತನಕಿದೆ ಅಂದ್ರೆ ತುಮಕೂರು ಜಿಲ್ಲೆಯ ಪಾವಗಡದಿಂದ, ಬೆಳಗಾವಿಯಿಂದ ಹಿಡಿದು ಬೀದರ್ ಜಿಲ್ಲೆ ಹುಮ್ನಾಬಾದ್ ತಾಲೂಕುವರೆಗಿದೆ. ನಮ್ಮ ಇಡೀ ರಾಯಚೂರು ಜಿಲ್ಲೆ ಅದರಲ್ಲೇ ಬರ್ತದೆ. ಪಾವಗಡ, ತುಮಕೂರು ಜಿಲ್ಲೆ ಪಾವಗಡವರೆಗೂ ಕೃಷ್ಣಾ ನದಿಯ ನೀರು ಕುಡಿತಾರೆ ಅಲ್ಲಿಯವರೆಗೆ ಜನ. ಶೇಕಡ 68ರಷ್ಟು ಈ ರಾಜ್ಯದ ಪ್ರದೇಶಕ್ಕೆ ಕೃಷ್ಣಾ ನದಿ ನೀರು ಹೋಗ್ತದೆ. ಅಂದ್ರೆ ಅದು ಹಟ್ಟಿ ಚಿನ್ನದ ಗಣಿ, ನಿಮ್ಮ ಬುದ್ಧಿನಿ ಚಿನ್ನದ ಗಣಿ, ಊಟಿ ಚಿನ್ನದ ಗಣಿ. ಬುದ್ಧಿನಿ ಊಟಿ ಈಗ ಚಾಲು ಆಗ್ಯದ, ಬಟ್ ಅವೆಲ್ಲ ಅಲ್ಲೇ ಸುತ್ತ ಇರೋವು. ಇನ್ನೂ ಇದೆ. ಮೊನ್ನೆ ಒಂದು ವರದಿ ಬಂದಿದೆ ಸರ್ ಸರ್ಕಾರಕ್ಕೆ, ಮಸ್ಕಿಯಿಂದ ಸುರ್ಪೂರ್ವರೆಗೂ 11 ಕಡೆ ಗೋಲ್ಡ್ ಬ್ಲಾಕ್ ಇದೆ ಅಂತ. ಒಂದು ಕಡೆ ಅದನ್ನ ಖಾಸಗಿಯವರಿಗೆ ಕೊಡಬೇಕು ಅಂತ ಚರ್ಚೆ. ನಾವೇನ್ ಕೇಳ್ತೇವೆ, ಅದನ್ನ ಸರ್ಕಾರಕ್ಕೆ ಕೊಡ್ರಿ ಅಂತ. ಹಿಂದೇನಾಗಿತ್ತು, ಹಟ್ಟಿ ಚಿನ್ನದ ಗಣಿಯಲ್ಲಿ ತಮಿಳ್ನಾಡಿನಿಂದ ಆಂಧ್ರ ಪ್ರದೇಶದಿಂದ ಕೆಲಸಕ್ಕೆ ಕರ್ಕೊಂಬಂದು ಇಟ್ಕೊಂಡಿದ್ದಾರೆ. ಅಲ್ಲಿ ಆಂಧ್ರದೊಂದು ಕಾಲೋನಿನೇ ಇದೆ, ತಮಿಳ್ರದೊಂದು ಕಾಲೋನಿ. ಖಾಸಗಿಯವರಿಗೆ ಕೊಟ್ರೆ ಮತ್ತೆ ಅದೇ ಪರಿಸ್ಥಿತಿ ಆಗ್ತದೆ. ನೀವು ಅದನ್ನ ಹಟ್ಟಿ ಚಿನ್ನದ ಗಣಿಗೆ ಹ್ಯಾಂಡ್ ಓವರ್ ಮಾಡಿದ್ರೆ ಆ 11 ಬ್ಲಾಕ್ಗಳನ್ನ, ಈಗ ಹೆಂಗ್ ಊಟಿ ಚಿನ್ನದ ಗಣಿ, ಬುದ್ಧಿನಿ ಚಿನ್ನದ ಗಣಿ ಆಗಿದೆ, ಇದು ಸಣ್ಣವು ಅವು ದೊಡ್ಡವು ಅವು. ಆ 11 ಬ್ಲಾಕ್ಗಳನ್ನ ಕೊಟ್ರೆ 45,000 ಜನರಿಗೆ ಎಂಪ್ಲಾಯ್ಮೆಂಟ್ ಕೊಡ್ಬೋದು ಅಂತ ವರದಿ ಮಾಡಿದ್ದಾರೆ. 45,000. ಆರ್ಟಿಕಲ್ 371J ಒಳಗಡೆ 45,000ದಲ್ಲಿ 35 ಭಾಗದಲ್ಲಿ ಅವ್ರು ಡಿಸ್ಪ್ಯೂಟ್ ಮಾಡ್ತಾರೆ, ಇಲ್ಲ ಸರಿ ಇಲ್ಲ ವರದಿ ಅಂತ. ಬಟ್ ನಾವು ಅದನ್ನು ಒಪ್ತೇವೆ, ಯಾಕಂದ್ರೆ ನಮ್ಮನ್ನ ನಮಗೆ ಕನ್ನಡಿ ಮಾಡಿ ತೋರಿಸಿರ್ತಕ್ಕಂಥ ವರದಿ ಅದು, 1100 ಪುಟಗಳ ವರದಿ. ಈಗ ಹೊಸದಾಗಿ ಗೋವಿಂದರಾವ್ ಕಮಿಟಿ ಅಂತ ಮಾಡಿದ್ದಾರೆ ಮೊನ್ನೆ ಸರ್. ಎಂತ ದುರಾದೃಷ್ಟ, ಗೋವಿಂದರಾವ್ ಕಮಿಟಿ ಅಂತ ಒಂದು ಕಮಿಟಿ ಮಾಡಿದ್ದಾರೆ. ಆ ಕಮಿಟಿ ರಾಯಚೂರಿಗೆ ಬಂದಿತ್ತು, ನಮ್ಮನ್ನೆಲ್ಲ ಕರೆದಿತ್ತು, ಎಲ್ಲಾ ಶಾಸಕರಲ್ಲಿ ಬರಬೇಕಾಗಿತ್ತು. ಬಸನಗೌಡ ದದ್ದಲ್ ಒಬ್ರು ಬಿಟ್ರೆ ಯಾವ ಶಾಸಕರು ನಮ್ಮ ಜಿಲ್ಲೆಯಿಂದ ಬಂದಿಲ್ಲ. ನೀವು ಬಂದು ನಿಮ್ಮ ಅಳಲನ್ನ ಹೇಳ್ಕೋಬೇಕಲ್ಲ, ನಮ್ಮ ಹಿಂದುಳುವಿಕೆಯನ್ನ ಹೇಳ್ಕೋಬೇಕಲ್ಲ, ಒಬ್ರು ಬರ್ಲಿಲ್ಲ ಅಲ್ಲಿ. ಏನ್ ತೋರಿಸ್ಕೊಡ್ತದ? ಆಸಕ್ತಿ ಇಲ್ಲ ಅಂತ.
ಬೀದರ್ ಜಿಲ್ಲೆಯಲ್ಲಿ ಅದೇ ಕಮಿಟಿ ಹೋಗಿತ್ತು. ಅಲ್ಲಿ ಈಶ್ವರ್ ಖಂಡ್ರೆ ಅವರು, ರಹೀಂ ಖಾನ್ ಅವರು, ಆ ಜಿಲ್ಲೆಯೆಲ್ಲ ಶಾಸಕರು ಅಟೆಂಡ್ ಆಗಿದ್ದಾರೆ. ಗುಲ್ಬರ್ಗದಲ್ಲಿ ಮಂತ್ರಿಗಳು ಅಟೆಂಡ್ ಆಗಿದ್ದಾರೆ. ನಮ್ಮ ಹತ್ರ ಯಾರು ಅಟೆಂಡ್ ಆಗಿ, MLA attend ಆಗಿಲ್ಲ, ಮಂತ್ರಿ ಅಟೆಂಡ್ ಆಗಿಲ್ಲ. ಯಾಕಂದ್ರೆ ಇದು ಆಸಕ್ತಿಯ ಪ್ರಶ್ನೆ ಇದೆ. ಗೌರ್ಮೆಂಟ್ ಪರ್ಮನೆಂಟ್ ಟೀಚರ್ ಒಬ್ಬರು ಇಲ್ಲ 547 ಶಾಲೆಗಳಲ್ಲಿ. ಅಂದ್ರೆ ಆ ಶಾಲೆ ಪರಿಸ್ಥಿತಿ ಏನ? ಗೆಸ್ಟ್ ಟೀಚರ್ ಬರೋವರೆಗೆ ಆ ಶಾಲೆ ನಡೆಯಂಗಿಲ್ಲ ಅಂತ ಅರ್ಥ. ಅಲ್ಲಿ ಮಕ್ಕಳು ಹೆಂಗ್ ಕಲಿಲಿಕ್ಕೆ ಆಗ್ತದ? ಅವು ಇನ್ನೊಂದು ವರದಿ ತಗೊಂಡಿದ್ದಾರೆ, ಸರ್ಕಾರನೇ ತಗೊಳ್ತದ ವರದಿ, ನಾವೇನ್ ಮಾಡೋದ್ ಬೇಕಿಲ್ಲ, ಸರ್ಕಾರ ತಾನೇ ವರದಿ ತಗೊಳ್ತದೆ. ಕೊಪ್ಪಳ ಜಿಲ್ಲೆಯಲ್ಲಿ 7,000 10ನೇ ಕ್ಲಾಸ್ ಓದೋ ಮಕ್ಕಳಿಗೆ ಕನ್ನಡ ಓದಲಿಕ್ಕೆ ಬರೀಲಿಕ್ಕೆ ಬರೋದಿಲ್ಲ ಅಂತ ಒಂದು ವರದಿ ಬಂದಿದೆ. 10ನೇ ಕ್ಲಾಸ್ ಓದುವ ಸರ್ಕಾರಿ ಶಾಲೆಯ ಮಕ್ಕಳಿಗೆ 7,000 ಮಕ್ಕಳಿಗೆ ಕನ್ನಡ ಓದಲಿಕ್ಕೆ ಮತ್ತು ಬರೀಲಿಕ್ಕೆ ಬರೋದಿಲ್ಲ ಅಂತ ಅರ್ಥ. ಏನಾಯ್ತು ಇದು? ಅವಾಗ ಕನ್ನಡ ಅಂತ ಡೆಫಿನೆಟ್ಲಿ ಫೇಲ್ ಆಗ್ತಾನ ಆ 7,000 ಮಕ್ಕಳು. ಉಳಿದೆಲ್ಲ ಸಬ್ಜೆಕ್ಟ್ ಕನ್ನಡದಾಗ ಬರಿಬೇಕಲ್ಲ, ಇಂಗ್ಲಿಷ್ ಹಿಂದಿ ಮಾತ್ರ ಇಂಗ್ಲಿಷ್ ಹಿಂದಿಯಾಗಿ ಬರಿಬಹುದು. ಅಂದ್ರೆ ಆ 4 ಸಬ್ಜೆಕ್ಟ್ ಫೇಲ್ ಆಗ್ತಾನ ಅವನು. ಅಂದ್ರೆ ಹಿಂಗಾದ್ರೆ ನಮ್ಮ ಭಾಗದ ಶೈಕ್ಷಣಿಕ ಬೆಳವಣಿಗೆ ಆಗ್ಲಿಕ್ಕೆ ಹೆಂಗ್ ಸಾಧ್ಯ ಆಗ್ತದ? 4,000 ಜನ ನಮ್ಮ ಹತ್ರ ಟೀಚರ್ಸ್ ಇಲ್ಲ ಅಂದ್ರೆ ಹೆಂಗ್ ಬೆಳವಣಿಗೆ ಆಗ್ಲಿಕ್ಕೆ ಸಾಧ್ಯ ಆಗ್ತದ? ಆರ್ಟಿಕಲ್ 371J ಹೇಳ್ತದೆ, ಈ ಭಾಗದಲ್ಲಿ ಖಾಲಿ ಇರುವ ಹುದ್ದೆಗಳನ್ನ ಭರ್ತಿ ಮಾಡ್ಲಿಕ್ಕೆ ಆರ್ಥಿಕ ಇಲಾಖೆ ಅನುಮೋದನೆ ಬೇಕಾಗಿಲ್ಲ ಅಂತ. ನೀವು ನೇರವಾಗಿ ಇಲಾಖೆಯವರೇ ನೇಮಕಾತಿ ಮಾಡ್ಕೋಬಹುದು, ಫೈನಾನ್ಸಿಗೆ ಹೋಗೋದು ಬೇಕಾಗಿಲ್ಲ ಅಂತ. ಸರಿ, ಗೊತ್ತಿದೆ ಸರ್ಕಾರದಲ್ಲಿ ಬಹಳ ದೊಡ್ಡ ಅಡಚಣೆ ಏನಂದ್ರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್. ಚೀಫ್ ಮಿನಿಸ್ಟರ್ ಹೇಳಿ, ವಿಧಾನಸಭೆ ಹೇಳಿ, ಕ್ಯಾಬಿನೆಟ್ ಹೇಳಿದ್ರು ಆ ಫೈನಾನ್ಸ್ ಅದೊಂದು ರೀತಿ ಅಡ್ಡಗಾಲಿದ್ದಂಗೆ, ಇದು ಬರಂಗಿಲ್ಲ ಅದು ಬರಂಗಿಲ್ಲ ಕಾಟಕ್ಕೆ ಅಂತ ಕೂತಿರ್ತಾರ ಅವ್ರು. ಅದಕ್ಕೆ 371Jದಾಗ ನಾವೇನ್ ಸೇರ್ಸಿವಿ, ಫೈನಾನ್ಸಿಗೆ ತರಬಾರ್ದು, ಇದ್ರಾಗ ಫೈನಾನ್ಸ್ದವರು ಅಡ್ಡ ಬರಬಾರ್ದು ಅಂತ deem to be it is approved ಅಂತ ತಿಳ್ಕೊಂಡು ನೀವು ಭರ್ತಿ ಮಾಡ್ಕೋಬೇಕು ಅಂತಿದೆ. ಏನಾಗಿದೆ ನಮ್ಮ ಪರಿಸ್ಥಿತಿ? 10 ವರ್ಷ ಒಂದು ದಶಕ ಆಯ್ತು, ದಶಮಾನೋತ್ಸವಗಳಾದವು. ಆದರೂ ಆ ಶಿಕ್ಷಕರ ಖಾಲಿ ಶಿಕ್ಷಕರು ಇಂಥ 37 ಡಿಪಾರ್ಟ್ಮೆಂಟ್ ಇದ್ದಾವ. ಯಾವ ಡಿಪಾರ್ಟ್ಮೆಂಟ್ ಎಷ್ಟು ಖಾಲಿ ಆದವ ಅಂತ ಇಲ್ಲಿವರೆಗೆ ವರದಿ ಕೊಡಕ್ ತಯಾರಿಲ್ಲ ಯಾವ ಸರ್ಕಾರನು. ಎಷ್ಟು ಖಾಲಿ ಆವ ಅಂತ ನೀವು ಅಸೆಂಬ್ಲಿ ಒಳಗೆ ಪ್ರಶ್ನೆ ಕೇಳಿದ್ರೆ ಉತ್ತರನೇ ಕೊಟ್ಟಿಲ್ಲ. ಅಸೆಂಬ್ಲಿಯಲ್ಲಿ ಸ್ಟ್ರೈಕ್ ಕುಂತಿದ್ದ, ನನ್ಗೆ ಉತ್ತರ ಕೊಡ್ರಿ ಅಂತ ಕೊಡ್ಲಿಲ್ಲ. ಸ್ಟ್ರೈಕ್ ಕುಂತರು ಕೊಡ್ಲಿಲ್ಲ. ಯಾವ ಇಲಾಖೆ ಒಳಗೆ ಎಷ್ಟು ಖಾಲಿ ಆವ ಅಂತ ಲೆಕ್ಕ ಕೊಡಕ್ ತಯಾರಿಲ್ಲ ಇವರು. ಅಂದ್ರೆ ನಮ್ದು ಹೆಂಗ್ ಸಮಸ್ಯೆ ಬಗೆಹರಿತದ? ನಾವು ಹೆಂಗ್ ಬಗೆಹರಿತದಂದ್ರೆ ನಾವು ತಯಾರಾಗಿ ಮುಂದಕ್ಕೆ ಹೋಗ್ಬೇಕು, ಹೋರಾಡಬೇಕು. ಇವತ್ ನಾಳೆ ಹೋರಾಟ ಹೆಂಗಾಗಿದೆ ಸರ್? ಈ ರಾಜಕೀಯ ವ್ಯವಸ್ಥೆ ಒಳಗೆ ಹೋರಾಟಗಳು ಹೆಂಗಾಗಿದ್ದಾವ ಅಂದ್ರೆ ಜನನೇ ಇರ್ಲಾರ್ದಂತ 4 ಮಂದಿ ನಾವು ಲೀಡರ್ಗಳು ನಿಂತು ಹೋರಾಟ ಮಾಡೋದು. ಆಸಕ್ತಿ ಕಳ್ಕೊಂಡ್ಬಿಟ್ಟಿದ್ದೆ ಹೋರಾಟಗಳು. ನಾವು ಅದನ್ನ ಬೆಳೆಸ್ಬೇಕಾಗಿದೆ, ಆಸಕ್ತಿ ಬೆಳಿಬೇಕು. ನೀವು ಮಕ್ಕಳಿಗೆ ಏನಾಗಿದೆ, ಯಾವಾಗ ಸಾಲಿ ಬಿಡ್ತದ ಮನೆಗೆ ಹೋದ್ರೆ ಮೊಬೈಲ್ ಹಿಡ್ಕೋಬೇಕಂತ ನಿಮಗೆ ಹತ್ತದ. ಅರ್ಜೆಂಟ್ ಹೋಗಿ ತಂದೆ ತಾಯಿ ಮೊಬೈಲ್ ಹಿಡ್ಕೋಬೇಕು, ಟೈಮ್ ಪಾಸ್ ಮಾಡ್ಬೇಕು.
ಇಂಥ ಪರಿಸ್ಥಿತಿಗಳಿಗೆ ಇದೆಲ್ಲ ಬದಲಾವಣೆ ಆಗಬೇಕಲ್ಲ. ಈ ಹೊಸದಾಗಿ ಅಟ್ಲೀಸ್ಟ್ ಗೋವಿಂದರಾವ್, ನಾ ಅವ್ರಿಗೆ ಹೇಳಿನಿ ಸರ್, ಗೋವಿಂದರಾವ್ ಕಮಿಟಿ ಅವರಿಗೆ ಅವ್ರು ಅಕ್ಟೋಬರ್ದಲ್ಲಿ ವರದಿ ಕೊಡ್ತೀನಿ ಅಂದ್ರು. ನಾನಂದ್ರೆ ಅಕ್ಟೋಬರ್ ಕೊಡ್ಬೇಕಂತ ಅರ್ಜೆಂಟ್ ಏನೈತಿ ನಿಮ್ಗ, ಏನೋ 2 ವರ್ಷ ಆಗ್ಲಿ, ವ್ಯವಸ್ಥಿತವಾದಂತ ವರದಿ ಕೊಡ್ರಿ ಅಂತ. ಏನಾಗಿದೆ, ಗ್ರಾಮೀಣ ಭಾಗ ಮತ್ತು ನಗರ ಪ್ರದೇಶಕ್ಕೆ ಬಹಳ ವ್ಯತ್ಯಾಸ ಇದೆ ಅಭಿವೃದ್ಧಿಯಲ್ಲಿ. ನೀವು ರಾಯಚೂರು ನಗರ ತಗೊಂಡ್ರೆ ನಗರ ಜನರ ಬದುಕಿಗೂ ಗ್ರಾಮೀಣ, ಅದೇ ರಾಯಚೂರು ತಾಲೂಕಿನ ಗ್ರಾಮೀಣ ಜನರ ಬದುಕಿಗೂ ಬಹಳ ವ್ಯತ್ಯಾಸ ಇದೆ. ಅಲ್ಲಿ ಗ್ರಾಮೀಣ ಭಾಗದಲ್ಲಿ ಕುಡಿಯಾಕ ನೀರ್ ಇರಂಗಿಲ್ಲ, ಕರೆಂಟ್ ಇರಂಗಿಲ್ಲ, ರಸ್ತೆ ಇರಂಗಿಲ್ಲ, ಸರಿಯಾದ ಸಮಯಕ್ಕೆ ಸಾರಿಗೆ ವ್ಯವಸ್ಥೆ ಇರಂಗಿಲ್ಲ. ಗ್ರಾಮೀಣದಲ್ಲಿ ಬಹಳ ಇದ್ದಾವೆ, ನಗರದಲ್ಲಿ ಆ ಪರಿಸ್ಥಿತಿ ಇರಂಗಿಲ್ಲ. ನಗರದಲ್ಲಿ ದಿನಕ್ಕೆ ಒಂದ್ ತಾಸು ಕರೆಂಟ್ ಹೋದ್ರೆ ಬಹಳ ಕಷ್ಟ. ಒಂದ್ ತಾಸು ಹೋದ್ರೆ ಅವ 10 ಸಲ ಫೋನ್ ಮಾಡ್ತಾನ, ಯಾಕೆ ಹೋಯ್ತು ಕರೆಂಟ್ ಅಂತ. ಗ್ರಾಮೀಣ ಭಾಗದಲ್ಲಿ 10 ತಾಸು ನಾವ್ ಯಾಕೆ ಕೇಳ, ಹೋದ್ರು ಹೋಯ್ತು, ಬಂದ್ರು ಬಂತದು. ಇದು ನಗರ ಮತ್ತು ಗ್ರಾಮೀಣ. ಆನಂದ್ ಅವರಿಗೆ ಪಂಚಾಯತಿವಾರು ನೀವು ಮಾಹಿತಿ ತಗೊಂಡು ವರದಿ ಕೊಡ್ರಿ ಅಂತ. ಇಲ್ರಿ ಹಂಗಾದ್ರೆ ಬಹಳ ಲೇಟ್ ಆಗ್ತದೆ, 2 ವರ್ಷ ಆಗ್ಲಿ, ಏನ್ ಅರ್ಜೆಂಟ್ ಐತಿ? ನಿಮ್ಮ ವರದಿಯಿಂದ ನಾವು 25 ವರ್ಷ ಹೋರಾಟ ಮಾಡೋರಿದ್ದೀವಿ. ನಂಜುಂಡಪ್ಪ ವರದಿಯಿಂದ 20 ವರ್ಷ ಹೋರಾಟ ಮಾಡೀವಿ. ಈಗ ನಿನ್ನ ವರದಿ ಕೊಟ್ಟ ಮೇಲೆ ನಾವು 25 ವರ್ಷ ಹೋರಾಟ ಮಾಡ್ತೀವಿ, ನಿಮ್ಮ ವರದಿ ಸಮಗ್ರವಾಗಿರ್ಲಿ ಅಂತ. ಈಗ ನೀವು ಕೂಡ, ನಾವು ಎಲ್ಲರೂ ಇನ್ನ ಟೈಮ್ ಇದೆ, ನಾವೆಲ್ಲರೂ ಕೂಡ ನಮಗೆ ತಿಳಿದ ಮಟ್ಟಿಂತ ಮಾಹಿತಿಯನ್ನ ಆ ಗೋವಿಂದರಾವ್ ಕಮಿಟಿ ಕಳಿಸ್ರಿ, ಇಂಥ ಸಮಸ್ಯೆ ಇದೆ ಅಂತ, ಈ ರೀತಿ ಮಾಡಬೇಕಂತ ಅಡ್ವೈಸ್ ಮಾಡ್ರಿ ಅವ್ರೆ ಆ ಗೋವಿಂದರಾವ್ ಕಮಿಟಿಗೆ. ಅವ್ರು ಅರ್ಜೆಂಟ್ ವರದಿ ಕೊಡೋದು ಅವಶ್ಯಕತೆ ಇಲ್ಲ, ಅರ್ಜೆಂಟ್ ಮಾಡಿ ನಾಳೆ ಬೆಳಗ್ಗೆ ಬದಲಾವಣೆ ಆಗೋದೇನೂ ಇಲ್ಲ. ಇದು 75 ವರ್ಷದಿಂದ ಇದೆ, ಇನ್ನ 25 ವರ್ಷ ಇದ್ರೂ ಪರವಾಗಿಲ್ಲ, ಸಮಗ್ರವಾಗಿ ಅದನ್ನ ಮುಗಿಸ್ತಕ್ಕಂಥ ಕೆಲಸ ಮಾಡಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಪ್ರಯತ್ನ ಮಾಡಬೇಕು. ನೀವು ಕೂಡ ಹೋಗಿ ಒಂದು ಡೆಲಿಗೇಷನ್ ಹೋಗಿ ಭೇಟಿ ಆಗ್ಬೋದು ಸರ್ ಗೋವಿಂದರಾವ್ ಕಮಿಟಿಗೆ.
ಡಾ.ರಜಾಕ್ ಉಸ್ತಾದ್ ಅವರು ಹೇಳ್ದಂಗ ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಬೆಂಗಳೂರಲ್ಲಿ ಒಂದು ಸಭೆ ಕರೆದ್ರು. SSLC ಮತ್ತು PUC result ಬಂದ್ಮೇಲೆ ಯಾಕೆ ಕಲ್ಯಾಣ ಕರ್ನಾಟಕದಲ್ಲಿ ರಿಸಲ್ಟ್ ಕಡಿಮೆ ಆಗಿದೆ, ಕೊನೆ ಸ್ಥಾನಕ್ಕೆ ಹೋಗಿದೆ ಈ ಯಾದಗಿರಿ ಜಿಲ್ಲೆ, ಗುಲ್ಬರ್ಗ ಜಿಲ್ಲೆ, ರಾಯಚೂರು ಜಿಲ್ಲೆ ಅಂತೇಳಿ ಸಭೆಯನ್ನು ಕರೆದು, ಜಿಲ್ಲಾಧಿಕಾರಿಗಳ ಸಭೆ ಕರೆದ್ರು. ಅಲ್ಲಿ ಏನು ನನಗೆ ಆದಷ್ಟು ಬೇಗನೆ ನೀವು ವರದಿ ಸಲ್ಲಿಸಬೇಕು, ಯಾಕೆ ಕಡಿಮೆ ಆಗಿದೆ ರಿಸಲ್ಟ್ ಅಂತ. ಇವ್ರು ಇನ್ನೂ ವರದಿ ಸಲ್ಲಿಸಿಲ್ಲ, ಯಾಕೆ ಕಡಿಮೆ ಆಗಿದೆ ಅಂತೇಳಿ ಪತ್ರಿಕಾ ಮಾಧ್ಯಮದವರು ಎಲ್ಲ ಬುದ್ಧಿಜೀವಿಗಳು ಇಂಥವ್ರೆಲ್ಲರೂ ಶಿಕ್ಷಕರ ಕೊರತೆಯಿಂದಲೇ ಇವತ್ತು ರಿಸಲ್ಟ್ ಕಡಿಮೆ ಆಗಿದೆ ಅಂತೇಳಿ ಒಂದು ವರದಿಯನ್ನು ತಯಾರು ಮಾಡಿದ್ದಾರೆ. ಅಂದ್ರೆ ಶಿಕ್ಷಕರೇ ಇಲ್ಲ ಈ ಭಾಗದಲ್ಲಿ, ಅದರಿಂದನೇ ರಿಸಲ್ಟ್ SLC ಮತ್ತು PUC result ಕಡಿಮೆ ಆಗಿದೆ. ಆಮೇಲೆ ಶಿಕ್ಷಕರಿಂದಲೇ ಇವತ್ತ ರಿಸಲ್ಟ್ ಕಡಿಮೆ ಆಗಿದೆ, ಈ ಸ್ಥಾನಕ್ಕೆ ಹೋಗಿದೆ, ನಮ್ದು ಕೊನೆ ಸ್ಥಾನಕ್ಕೆ ಹೋಗಿದೆ ಅಂತೇಳಿ ತಿಳ್ಕೊಂಬಕ ಅಧಿಕಾರಿಗಳೇ ಬೇಕಾ? ಜನಪ್ರತಿನಿಧಿಗಳು ನಾವೇನ್ ಮಾಡ್ತೀವಿ? ಮಂತ್ರಿ ಆದಿಯಾಗಿ MLA ಬರ್ತಾರೆ, ನಮ್ ಜವಾಬ್ದಾರಿ ಅದು. ಜನಪ್ರತಿನಿಧಿಗಳು ಮಾಡ್ಬೇಕು, ಅಧಿಕಾರಿಗಳು ಮೇಲೆ ಇದ್ರೆ ನಾವ್ ಯಾಕ್ ಬೇಕು, ಅಧಿಕಾರ ಯಾಕ್ ಬೇಕು, ನಮ್ಗೆ ಯಾಕ್ ಬೇಕು? ಅಧಿಕಾರಿಗಳೇ ಮಾಡ್ಬೋದು ಆ ಕೆಲಸ. ಈ ತರ ಮಿಸ್ಟೇಕ್ ಆಗಿದೆ, ಇದು ಸರಿಪಡಿಸಿಕೊಂಡು ಹೋಗೋದು ಒಂದು ಪಕ್ಷದಲ್ಲ ನಾ ಹೇಳ್ತಾ ಇರೋದು, ಎಲ್ಲ ಪಕ್ಷಗಳು ವ್ಯವಸ್ಥೆ ಈ ತರ ಇದೆ. ನಮ್ಮ ಕಲ್ಯಾಣ ಕರ್ನಾಟಕ ಭಾಗ ಶೈಕ್ಷಣಿಕವಾಗಿ ಎಲ್ಲಿ ಹಿಂದುಳಿದ್ವಿ ಅಂದ್ರೆ ನಾವು ಶಿಕ್ಷಕರೇ ಇಲ್ಲ ಇಲ್ಲಿ, ಅದರಿಂದನೇ ಹಿಂದುಳಿದ್ವಿ ನಾವು. ಶಿಕ್ಷಕರಿಲ್ಲ ಅಂದ್ರೆ ನಾವು ಶಿಕ್ಷಣ ಹೆಂಗ್ ಕಲಿಯೋದು? ಮಾನ್ಯ ಮುಖ್ಯಮಂತ್ರಿಗಳೇ ಮೀಟಿಂಗ್ ತಗೊಂಡಿದ್ದು.
ಅದು ಎಲ್ಲಿವರೆಗಿದೆ ಅಂದ್ರೆ ಗುಲ್ಬರ್ಗ ಯೂನಿವರ್ಸಿಟಿಯಲ್ಲಿ 93% ಟೀಚರ್ ವೇಕೆನ್ಸಿ ಇದೆ ಗುಲ್ಬರ್ಗ ಯೂನಿವರ್ಸಿಟಿ ಒಳಗೆ. ಯಾರು ಪ್ರೊಫೆಸರ್ ಇಲ್ಲ ಅಲ್ಲಿ, ಎಲ್ಲ ರಿಟೈರ್ಡ್ ಆಗಿ ಲೆವೆಲ್ಗೆ ಬಂದಾರ. ಒಂದು 10-12 ಜನ ಉಳ್ಕೊಂಡಿರ್ಬೇಕು ಈಗ ಅಷ್ಟೇ. ಅವ್ರು ಉಳಿದವರೆಲ್ಲ ರಿಟೈರ್ಡ್ ಆಗಿದ್ದಾರೆ. 25 ವರ್ಷ ಆಯ್ತು, ಒಂದು ಅಪಾಯಿಂಟ್ಮೆಂಟ್ ಮಾಡಿಲ್ಲ ಗುಲ್ಬರ್ಗ ಯೂನಿವರ್ಸಿಟಿ ಒಳಗೆ. ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಅದು ಏನ್ ವ್ಯವಸ್ಥೆ ಗೊತ್ತಿಲ್ಲ, ಅಷ್ಟು ಜಡ್ಡುಗಟ್ಟಿ ವ್ಯವಸ್ಥೆ ಅದ. ಹಾಗಾಗಿ ನಾವು ಇದನ್ನ ಚರ್ಚೆ ಚರ್ಚೆ ಮಾಡ್ಕೊಂತ ಹೋಗ್ಬೇಕು. ಈ ಸಮಸ್ಯೆ ಹೆಂಗೆ ಒಂದೇ ದಿನಕ್ಕೆ ಬಗೆಹರಂಗಿಲ್ಲ. ಅಭಿವೃದ್ಧಿ ಅನ್ನೋದು ಎಲ್ಲೇನ ಹಿಂಗ ಒಂದು ಸುಣ್ಣ ಬಡದು ತೋರಿಸುವಂತದ್ದಲ್ಲ ಇದು, ಅದು ನಿರಂತರ ಪ್ರಕ್ರಿಯೆ, ನಿರಂತರವಾಗಿ ನಡಿಬೇಕಾದಂತ ಪ್ರಕ್ರಿಯೆ. ಎಲ್ಲ ಒಂದು ಬಿಲ್ಡಿಂಗ್ ಕಟ್ಟಿ ಇದನ್ನ ಅಭಿವೃದ್ಧಿ ಅನ್ನಕ್ ಬರಲ್ಲ, ಅದು ಮಾಡ್ತಾನೆ ಇರ್ಬೇಕಾಗ್ತದೆ, ಎಲ್ಲರೂ ಭಾಗವಹಿಸ್ತಾ ಇರ್ಬೇಕಾಗ್ತದೆ ಆ ವ್ಯವಸ್ಥೆ ಒಳಗೆ, ಆ ಬದಲಾವಣೆಯ ವ್ಯವಸ್ಥೆ ಒಳಗೆ. ಇನ್ನೊಬ್ರು ಅದನ್ನ ಬದಲಾವಣೆಯಲ್ಲಿ ನಾವೆಲ್ಲರೂ ಭಾಗವಹಿಸ್ತಾ ಹೋಗ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಚರ್ಚೆ ಮಾಡ್ಬೇಕು. ಇದು ಅಟ್ಲೀಸ್ಟ್ ಶಾಲಾ ಕಾಲೇಜುಗಳಲ್ಲಿ ಚರ್ಚೆ ಆಗ್ಬೇಕು, ಸಂಘ ಸಂಸ್ಥೆಗಳಲ್ಲಿ ಚರ್ಚೆ ಆಗ್ಬೇಕು, ಜನಪ್ರತಿನಿಧಿಗಳ ಜೊತೆ ಚರ್ಚೆ ಆಗ್ಬೇಕು. 100 ಸಮಸ್ಯೆ ಇದಾವೆ ನಮ್ಗೆಲ್ಲ. ಆ ಸಮಸ್ಯೆಗಳನ್ನ ಚರ್ಚೆ ಮಾಡಿದ್ರೆ ಪರಿಹಾರ ಬರ್ತದೆ. ಪರಿಹಾರ ಬಂದ್ರೆ ನಾವು ಅದನ್ನ ಸರಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಇಂಥ ಚರ್ಚಾಗೋಷ್ಠಿಗಳು.